Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇರಬಹುದು ಅನ್ನೋದನ್ನ ನೋಡೋಣ. ಮೊದಲು ನೀವೇನು ಯೋಚನೆ ಮಾಡ್ತಾ ಇದ್ದೀರಾ ನೋಡೋಣ. ಆ ವ್ಯಕ್ತಿ ಬಗ್ಗೆ ನಿಮ್ಮ ಮನಸ್ಸಲ್ಲಿ ಏನಿದೆ? ಇದೊಂದು ಶಾರ್ಟ್ ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ನನಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ, ಕಾಮೆಂಟ್ಸ್ ಮಾಡ್ತಾ ಇದ್ದೀರೋ ಎಲ್ರಿಗೂ ತುಂಬ ಧನ್ಯವಾದಗಳು. ಏನು ಕಾರ್ಡ್ ಇದೆ? ಎಸ್, ಏಸ್ ಆಫ್ ಪೆಂಟಿಕಲ್ಸ್, ಮತ್ತೊಂದು ಏಟ್ ಆಫ್ ಕಪ್ಸ್, ಹಾಗೆ nine of swords, death card. ಇನ್ನೊಂದೇ ಒಂದು ಕಾರ್ಡ್ ತೆಗೆಯೋಣ. ಸೆವೆನ್ ಆಫ್ ಸಾರ್ಡ್ಸ್. ನೋಡಿ ಹೇಗೆ ಬಂದಿದೆ ಅಂತ. ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ? ಆ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ, ಹೇಳ್ದೆ ಕೇಳದೆ ದೂರ ಆಗಿದ್ದಾರೆ. ಆದ್ರಿಂದ ಬೇಜಾರಿದೆ ನಿಮಗೆ. ಅವ್ರು ಮತ್ತೆ ನನ್ನ ಲೈಫಿಗೆ ಬರ್ಬೋದಾ ಅನ್ನೋದಿದೆ. ಹಗಲು ರಾತ್ರಿ ಆ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಆ ವ್ಯಕ್ತಿ ಬಂದಾಗಿಂದ ನಿಮ್ಮಲ್ಲಿ ತುಂಬ ಚೇಂಜಸ್ ಇತ್ತು, ನಿಮ್ಮ ಲೈಫ್ ಚೇಂಜ್ ಆಗಿತ್ತು, ಜೀವನದಲ್ಲಿ ತುಂಬ ಆಸಕ್ತಿ ಇತ್ತು. ಆದರೆ ಈಗ ಹೇಳ್ದೆ ಕೇಳದೆ ನಿಮ್ಮಿಂದ ದೂರ ಆಗಿದ್ದಾರೆ. ಅದು ತುಂಬ ಬೇಜಾರಿದೆ ನಿಮಗೆ. ಆ ವ್ಯಕ್ತಿಗೋಸ್ಕರ ಕಾಯ್ತಾ ಇದ್ದೀರಾ ವಿತ್ ಬ್ರೋಕನ್ ಹಾರ್ಟ್. ಮನಸ್ಸು ಒಡೆದಿದೆ. ಇಷ್ಟು ದಿವಸ ಅವರು ನಿಮ್ಮನ್ನು ನಂಬಿಸಿದ್ರು, ಸಂತೋಷವಾಗಿದ್ರಿ. ನಿರುತ್ಸಾಹದಿಂದ ಕೂಡಿದಂಥ ಜೀವನದಲ್ಲಿ ಆ ವ್ಯಕ್ತಿ ಬಂದಾಗಿಂದ ಸಂತೋಷ ಇತ್ತು. ಆದರೆ ಹಗಲು ರಾತ್ರಿ ಯೋಚನೆ ಆಗ್ತಾ ಇದೆ, ಮತ್ತೆ ಆ ವ್ಯಕ್ತಿ ಬರ್ಬೋದಾ, ಮತ್ತೆ ಆ ಹಿಂದಿನ ಜೀವನ ಮತ್ತೆ ಬರುತ್ತಾ ನನ್ನ ಲೈಫಲ್ಲಿ, ಆ ಥರ ಎಲ್ಲ ನೀವು ಕಾಯ್ತಾ ಇದ್ದೀರಾ. ಒರಾಕಲ್ ಕಾರ್ಡ್ಸಿಂದ ಏನಿದೆ ನೋಡೋಣ. ಹೌದು, ತುಂಬ ಯೋಚನೆ ಮಾಡ್ತಾ ಇದ್ದೀರಾ, ಮನಸ್ಸು ಭಾರ ಆಗಿದೆ, ಮೆಮರೀಸ್ ಇದೆ ನೋಡಿ, ಮೆಮರೀಸ್ ಇದೆ. ಹಾಗೆ ಗಿವ್ ಬ್ಯಾಕ್ ಬರ್ತಾ ಇದೆ, ಟೇಕ್ ಅ ಮೊಮೆಂಟ್. ಇದು ಮೂರು ನಿಮ್ಗೆ ಏನು ಹೇಳ್ತಾ ಇದೆ? ತುಂಬ ನೆನಪುಗಳಿವೆ, ಹಗಲು ರಾತ್ರಿ ಯೋಚನೆಗಳಿದೆ ಅಂತ ಹೇಳಿದೆ. ಕೂತಲ್ಲಿ ನಿಂತಲ್ಲಿ ನಿದ್ದೆ ಮಾಡುವಾಗನೂ ಆ ಮೆಮೊರೀಸ್, ಆ ನೆನಪುಗಳು ನಿಮ್ಮನ್ನು ಕಾಡುತ್ತೆ. ಮತ್ತೆ ಆ ಹಿಂದಿನ ದಿನಗಳು ಬರುತ್ತಾ? ಆ ಥರನೂ ಇದೆ ನಿಮಗೆ. ಆ ಹಿಂದಿನ ದಿನಗಳು ಬರಬೇಕು ಅನ್ನೋ ಒಂದು ಹಠನೂ ಇದೆ. ಇಲ್ಲಿ ನಿಮ್ಗೇನು ಹೇಳ್ತಾ ಇದೆ? ಟೇಕ್ ಅ ಮೊಮೆಂಟ್, ಸ್ವಲ್ಪ ಹೊತ್ತು ಸಮಾಧಾನವಾಗಿರಿ. ಕೆಲವು ಸರಿ ನಮ್ಮ ಮನಸ್ಸನ್ನು ನಾವೇ ಸಮಾಧಾನ ಮಾಡ್ಕೋಬೇಕು, ಮ್ಯಾನಿಫೆಸ್ಟ್ ಮಾಡ್ಕೋಬೇಕು. ಟೈಮ್ ಸರಿಯಾಗಿಲ್ದಿರುವಾಗ ಮನಸ್ಸಲ್ಲಿ ಆಂಗ್ಸೈಟಿ ಇರುತ್ತೆ, ಬೇಜಾರಿರುತ್ತೆ, ಏನೂ ಮಾಡಲಾರ್ದಂಥ ಪರಿಸ್ಥಿತಿ ಇರುತ್ತೆ. ನಿಮಗೋಸ್ಕರ ಒಂದು ಕ್ಷಣ ಮೆಡಿಟೇಷನ್ ಮಾಡಿ, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಆದ್ದರಿಂದ ಮನಸ್ಸಿಗೆ ಸಮಾಧಾನ ಬರಬಹುದು ಅನ್ನೋದಿದೆ ಇಲ್ಲಿ. ಈಗ ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ? ನಿಮ್ಮಿಂದ ದೂರ ಆಗಿದರೆ ಸರಿ, ನಿಮ್ಮ ನೆನಪು ಅವ್ರಿಗಿದೆಯಾ? ನಿಮ್ಮನ್ನು ಬಿಟ್ಟು ಹೋಗಿರೋ ಬೇಜಾರಿದೆಯಾ? ಏನಿದೆ ನೋಡೋಣ. ಈ ಟೈಮಲ್ಲಿ ಅವರು ನಿಮ್ಮನ್ನು ನೆನಪಿಸ್ಕೊತಾ ಇದ್ದಾರಾ? ಯಾಕೆ ನಿಮ್ಮಿಂದ ದೂರ ಆದರು ನೋಡೋಣ. ತ್ರೀ ಆಫ್ ಪೆಂಟಿಕಲ್ಸ್, ಮತ್ತೊಂದು ಮೂನ್ ಕಾರ್ಡ್, ಹಾಗೆ ಹೈ ಪ್ರೀಸ್ಟೆಸ್ ಇದೆ. ಸೈಲೆಂಟ್ ಆಗಿದ್ದಾರೆ ನೋಡಿ. ಮತ್ತೊಂದು ಸೆವೆನ್ ಆಫ್ ಪೆಂಟಿಕಲ್ಸ್. ಇಲ್ಲಿ ಕೆಲವರು ಫ್ಯಾಮಿಲಿ ಪರ್ಸನ್ ಆಗಿದ್ದಾರೆ ಅವರು ಅದಿದೆ. ನಿಮ್ಮಿಂದ ದೂರ ಆಗಿದ್ದಾರೆ ಸರಿ, ಮೂರನೇ ವ್ಯಕ್ತಿ ಇದ್ದಾರೆ ಅನ್ನೋದಿದೆ. ಜೀವನದಲ್ಲಿ ಚಾಲೆಂಜಸ್ ಇದೆ, ಹಣಕಾಸಿನ ಸಮಸ್ಯೆ ಇದೆ. ಆದರೆ ಅವರೊಂದು ಸೈಲೆಂಟ್ ಆಗಿರುವಂಥ ವ್ಯಕ್ತಿ, ಹೆಚ್ಚು ಮಾತಾಡಲ್ಲ, ಏನು ಹೇಳ್ಕೊಳ್ಳಲ್ಲ. ನಿಮ್ಮಿಂದ ಹೇಳ್ದೆ ಕೇಳದೆ ದೂರ ಆಗಿದ್ದಾರೆ ಸರಿ, ಯಾಕೆ ಅಂತಂದರೆ ನೀವು ಬೇಜಾರು ಮಾಡ್ಕೋತೀರಾ ಆ ಒಂದು ವಿಷಯಕ್ಕೋಸ್ಕರ ನಿಮ್ಮ ಹತ್ರ ಏನು ಹೇಳ್ದೆ ದೂರ ಹೋಗಿದ್ದಾರೆ. ಆದರೆ ನಿಮ್ಮ ನೆನಪಿದೆ, ಇಷ್ಟು ದಿನ ನಿಮ್ಮ ಜೊತೆ ಕಳೆದಂಥ ಆ ದಿನಗಳ ನೆನಪೂ ಇದೆ. ಆದರೆ ನಿಮ್ಮಿಂದ ಈಗ ದೂರ ಇದ್ದಾರೆ ಸರಿ, ಏನೋ ಕೆಲಸದ ಮೇಲೆ ಅವರ ಕೆಲಸಗಳಿರಬಹುದು, ಲೈಫ್ ಚಾಲೆಂಜಸ್ ಇದೆ ಅಂತ ನಾನು ಹೇಳಿದೆ. ಫ್ಯಾಮಿಲಿ ಪರ್ಸನ್ ಆಗಿದ್ದಾರೆ ಇಲ್ಲಿ ಕೆಲವರು. ಇನ್ನು ಕೆಲವ್ರಿಗೆ ಚಾಲೆಂಜಸ್ ಇದೆ, ಅಂದರೆ ಹಣಕಾಸಿನ ಸಮಸ್ಯೆ ಇರಬಹುದು. ಪೇಜ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ, ಎಂಪರರ್ ಕಾರ್ಡ್ ಇದೆ, ನೈಟ್ ಆಫ್ ಪೆಂಟಕಲ್ಸ್, ಹಾಗೆ ಕಿಂಗ್ ಆಫ್ ಸಾರ್ಟ್ಸ್, ಮತ್ತೊಂದು ಸೆವೆನ್ ಆಫ್ ಕಪ್ಸ್. ನಿಮ್ಮ ನೆನಪಿದೆ, ನಿಮಗೆ ಬೇಜಾರು ಮಾಡಿರೋದು ಗೊತ್ತಿದೆ, ಆದರೆ ಏನು ಮಾಡಲಾರ್ದಂಥ ಪರಿಸ್ಥಿತಿ ಅವ್ರದ್ದಾಗಿದೆ.
ನೀವು ಅವ್ರನ್ನ ನೆನಪಿಸ್ಕೊತಾ ಇದ್ದೀರಾ, ಆದರೆ ಅವ್ರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ ಅಂತ ಹೇಳಿದೆ. ಏನೇನೋ ಕನಸುಗಳು ಇದೆ, ರೆಸ್ಪಾನ್ಸಿಬಿಲಿಟೀಸ್ ಇದೆ, ಚಾಲೆಂಜಸ್ ಇದೆ. ನಿಮ್ಮ ಲೈಫ್ಗೆ ಬಂದಿದ್ರೂ ನಿಮ್ಮನ್ನು ಮರ್ತಿಲ್ಲ ಅವರು. ಸದ್ಯದ ಪರಿಸ್ಥಿತಿನಲ್ಲಿ ಸ್ವಲ್ಪ ದಿನ ದೂರ ಆಗಿರಬಹುದು, ಆದರೆ ನಿಮ್ಮ ನೆನಪಿದೆ ಅವ್ರಿಗೆ. ಈಗ ನೀವಿಬ್ಬರೂ ನೋ ಕಾಂಟ್ಯಾಕ್ಟಲ್ಲಿ ಇರ್ಬೋದು, ಆದರೆ ನೀವು ಮತ್ತೆ ಕನೆಕ್ಟ್ ಆಗ್ತೀರಾ. ನಾ ಹೇಳ್ದೆ ಇಲ್ಲಿ ಇಬ್ರಿಗೂ ಮ್ಯಾನಿಫೆಸ್ಟ್ ಅವಶ್ಯಕತೆ ಇದೆ. ಕೆಲವು ಸರಿ ಗ್ರೋತ್ ರೇಟ್ ಸ್ಲೋ ಇರೋದ್ರಿಂದ, ಲೋ ಎನರ್ಜಿ ಇರೋದ್ರಿಂದ ಕೆಲವು ಅಡೆತಡೆಗಳಿರುತ್ತೆ. ಅದು ಅವರು ನಿಮಗೆ ಬೇಕಂತ ಮಾಡಿರೋದಲ್ಲ, ಸಂದರ್ಭ ಹಾಗೆ ಬಂದಿದೆ, ಆ ಥರ ಇಲ್ಲಿ ಅನ್ನಿಸ್ತಾ ಇದೆ. ಇದಕ್ಕೆ ಒರಾಕಲ್ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ಮನಸ್ಸನ್ನು ಯಾವಾಗಲೂ ಸಮಾಧಾನವಾಗಿ ಇಟ್ಕೊಂಡಾಗ ಏನಾದರೂ ದಾರಿ ಸಿಗುತ್ತೆ. ಇಲ್ಲಿ ರೀಚ್ ಔಟ್ ನೋಡಿ, ಮತ್ತೊಂದು ಸ್ಟ್ರೆಂತ್, ಹಾಗೆ ಫರ್ಗಿವ್ನೆಸ್, ಇಲ್ಲಿ ಕ್ಲೆನ್ಸ್. ಕ್ಲೆನ್ಸ್ ಅಂದಾಗ ಹೀಲಿಂಗ್, ಇಬ್ಬರಿಗೂ ಹೀಲಿಂಗ್ನ ಅವಶ್ಯಕತೆ ಇದೆ ಇಲ್ಲಿ. ನಿಮ್ಮಿಬ್ಬರ ಬಾಂಡಿಂಗ್ ಸ್ಟ್ರಾಂಗ್ ಆಗಿದ್ರೂ ಕೆಲವು ಅಡೆತಡೆಗಳಿದೆ ಇಲ್ಲಿ. ಇಲ್ಲಿ ಒಬ್ರಿಗೊಬ್ರಿಗೆ ಫರ್ಗಿವ್ ಮಾಡ್ಕೋಬೇಕಾಗತ್ತೆ. ಅವ್ರು ನಿಮಗೆ ಹೇಳ್ದೆ ಕೇಳದೆ ಹೋಗಿದ್ದಾರೆ, ಸೈಲೆಂಟ್ ಆಗಿದ್ದಾರೆ, ನಿಮಗೆ ರೀಚ್ ಔಟ್ ಆಗ್ತಾರೆ. ನಿಮಗೂ ಇಲ್ಲಿ ಕ್ಲೆನ್ಸಿಂಗ್ ಅವಶ್ಯಕತೆ ಇದೆ. ನಿಮ್ಮ ಮೈಂಡ್ ಆ್ಯಂಡ್ ಸೋಲ್ ಕ್ಲೆನ್ಸಿಂಗ್ ಅಂದಾಗ ಮೆಡಿಟೇಷನ್ ಮಾಡಿ, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ನಿಮ್ಮ ಈ ಒಂದು ರಿಲೇಷನ್ಶಿಪ್ ಸ್ಟ್ರಾಂಗ್ ಆಗಿದೆ. ಸ್ವಲ್ಪ ದಿನ ಏನೋ ತೊಂದರೆಗಳಿರಬಹುದು, ಇಲ್ಲೊಂದು ಫರ್ಗಿವ್ನೆಸ್ ಇದೆ, ಆದ್ದರಿಂದ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನನ್ನ ರೀಡಿಂಗ್ ಇಷ್ಟ ಆಗಿದ್ರೆ please like, share and subscribe. Thank you for watching. Have a nice time.